ಹಲೋ, ಎಲ್ಲರಿಗೂ ವಂದನೆಗಳು. ನೋಡಿ, ನಮ್ಮ ಸಮಾಜದಲ್ಲಿ ಎಲ್ಲರೂ ದೊಡ್ಡ ಉದ್ಯಮ, ಹೈ ಇನ್ವೆಸ್ಟ್ಮೆಂಟ್, ದೊಡ್ಡ ಆಫೀಸ್ ಬೇಕು ಅಂತ ಕನಸು ಕಾಣ್ತಾರೆ. ಆದರೆ ಯಶಸ್ಸು ಅನ್ನೋದು ಯಾವಾಗಲೂ ದೊಡ್ಡ ಸ್ಕೇಲ್ನಲ್ಲೇ ಬರೋದಿಲ್ಲ. ಒಂದು ಸಣ್ಣ bajji stall ಕೂಡ ನಮ್ಮ ಜೀವನವನ್ನೇ ಬದಲಾಯಿಸಬಲ್ಲದು. ನೋಡಿ, ಬಜ್ಜಿ ಎಂದರೆ ಕೇವಲ ಒಂದು ತಿಂಡಿ ತಿನಿಸು ಅಲ್ಲ, ಅದು ಒಂದು ಅವಕಾಶ. ಕೇವಲ ಐನೂರು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ನಿಂದ ಪ್ರಾರಂಭಿಸಬಹುದು. ಒಂದು ಚಿಕ್ಕ ಸ್ಟೌವ್, ಬಾಣಲೆ, ಜಾಲರ, ಒಂದು ಚಿಕ್ಕ ಗಾಡಿ ಮತ್ತು ರೇಷನ್ ಸಾಕು. ಆದರೆ ಅದರಲ್ಲಿ ನೀವು ಹಾಕುವ ಎಫರ್ಟ್ ಏನಪ್ಪ ಅಂದರೆ ರುಚಿ, ಸ್ವಚ್ಛತೆ, ಸ್ನೇಹ. ಇವು ಮಾತ್ರವೇ ಗ್ರಾಹಕರನ್ನು ಮತ್ತೆ ಮತ್ತೆ ನಿಮ್ಮ ಕಡೆಗೆ ಕರೆದುಕೊಂಡು ಬರ್ತದೆ. ಇದು ಕೇವಲ ಹೊಟ್ಟೆ ತುಂಬೋ ಬಿಸ್ನೆಸ್ ಅಲ್ಲ, ಇದು ಮೆಚ್ಚುಗೆಯ ಬಿಸ್ನೆಸ್ಸು. ಒಂದು ಪ್ಲೇಟ್ ಬಜ್ಜಿ ತಿಂದ ಮೇಲೆ ಕಸ್ಟಮರ್ ಸಂತೋಷದಿಂದ ಎಷ್ಟು ಟೇಸ್ಟಿ ಇತ್ತು ಅಂದಾಗ ಅದು ನಮಗೆ ಇನ್ನಷ್ಟು ಧೈರ್ಯ ನೀಡುತ್ತೆ. ಇಂಥ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಬಿಸ್ನೆಸ್ನ ಮುಂದಕ್ಕೆ ಕರೆದೊಯ್ತದೆ. ನೋಡಿ, ಬಜ್ಜಿ ಸ್ಟಾಲ್ನಿಂದಲೇ ಹಲವಾರು ಜನ ದಿನಕ್ಕೆ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಆದಾಯ ಮಾಡ್ತಾರೆ. ತಿಂಗಳಿಗೆ ಐವತ್ತು ಸಾವಿರ ದಾಟೋದು ಅಸಾಧ್ಯವೇ ಇಲ್ಲ. ಆದರೆ ಅದಕ್ಕೆ ಬೇಕಿರೋದು ಡೆಡಿಕೇಶನ್, ರೆಗ್ಯುಲರ್ಲಿ ಆ್ಯಂಡ್ ಕ್ವಾಲಿಟಿ. ಅತಿ ಮುಖ್ಯ ಏನಪ್ಪ ಅಂದರೆ, ಈ ಬಿಸ್ನೆಸ್ ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಕೊಡುತ್ತೆ. ನಾನು ನನ್ನ ಸ್ವಂತ ದುಡಿಮೆಯಿಂದ ಅನ್ನ ತಿಂತಾ ಇದ್ದೀನಿ ಅನ್ನೋ ಆತ್ಮವಿಶ್ವಾಸ ಕೊಡುತ್ತೆ. ನೀವು ಯಾವುದೇ ದೊಡ್ಡ ಡಿಗ್ರಿ ಇಲ್ಲದಿದ್ದರೂ, ಇಂಗ್ಲೀಷ್ ಬರದಿದ್ದರೂ, ಕ್ಯಾಪಿಟಲ್ ಇಲ್ಲದೆ ಹೋದರೂ ಬಜ್ಜಿ ಬಿಸ್ನೆಸ್ಸಿಂದ ಜೀವನ ಕಟ್ಟಿಕೊಳ್ಬೋದು. ಯಶಸ್ಸು ಅನ್ನೋದು ಐಡಿಯಾದಲ್ಲಿ ಅಲ್ಲ, ಆ್ಯಕ್ಷನ್ನಲ್ಲಿ ಇದೆ. ದೊಡ್ಡ ಡ್ರೀಮ್ಗೆ ಸಣ್ಣ ಸ್ಟೆಪ್ ಬೇಕು, ಅದು ನಮ್ಮ ಕೈಲಿದೆ. ಬಜ್ಜಿ ಬಿಸ್ನೆಸ್ ಅಂದರೆ ಕೇವಲ ಸ್ನ್ಯಾಕ್ಸ್ ಅಲ್ಲ, ಅದು ನಮ್ಮ ಸೆಲ್ಫ್ ಎಂಪ್ಲಾಯ್ಮೆಂಟ್, ಕಾನ್ಫಿಡೆನ್ಸ್ ಮತ್ತು ಫ್ಯೂಚರ್. ಹಾಗಾಗಿ ನಮ್ಮ ಬಜ್ಜಿ ಅಂಗಡಿ ನಮಗೆ ದೊಡ್ಡ ಯಶಸ್ಸನ್ನೇ ತಂದುಕೊಟ್ಟಿದೆ. ಇದರಿಂದ ನಾವು ಜೀವನದಲ್ಲಿ ಎಷ್ಟೋ ಅಭಿವೃದ್ಧಿಯನ್ನು ಕಂಡು ಸಂತೋಷ ಪಟ್ಟಿದ್ದೇವೆ.